ಹಲೋ, ನಮಸ್ಕಾರ ದಾವಣಗೆರೆ. ಕಳೆದ ವಿಡಿಯೋದಲ್ಲಿ ದಾವಣಗೆರೆಯಲ್ಲಿ ಹಳೆಯ ದೇವಾಲಯದಲ್ಲಿ ಇದು ಒಂದು ಯಾವುದು ಅಂತ ಹೇಳಿ ಗೆಸ್ ಮಾಡೋಕ್ಕೆ ಕೇಳಿದ್ದೆ. ಎಲ್ಲರೂ ಕರೆಕ್ಟಾಗಿ ಗೆಸ್ ಮಾಡಿದ್ದೀರಾ. ದಾವಣಗೆರೆ ಚೌಕಿಪೇಟೆಯಲ್ಲಿರುವ ಶ್ರೀ ಗುರು ಬಕ್ಕೇಶ್ವರ ಸ್ವಾಮಿ ದೇವಾಲಯ ಇದು ಆಗಿದೆ. ಕಳೆದ ಶನಿವಾರ ನಡೆದ ರಥೋತ್ಸವದಲ್ಲಿ ಸಾವಿರಾರು ಭಕ್ತರ ಸಮೂಹದಲ್ಲಿ ರಥೋತ್ಸವ ಕಾರ್ಯಕ್ರಮ ನೆರವೇರಿತು. ಸುಮಾರು ಜನ ಬಂದಿದ್ರು. ಮಳೆ ಬೇರೆ ಬರ್ತಾ ಇತ್ತು. ಮಳೆಯ ನಡುವೆ ನಡೆದ ರಥೋತ್ಸವ ನನಗಂತೂ ತುಂಬಾನೇ ಖುಷಿ ಆಯಿತು ನೋಡಿ. ಹೊಸ ರಥ ಬೇರೆ ಸುಮಾರು ಚೆನ್ನಾಗಿ ಮಾಡಿದ್ದಾರೆ. ಕಂಪ್ಲೀಟ್ ಲೈಟಿಂಗು, ದೇವರ ಅಲಂಕಾರ ಎಲ್ಲ ಚೆನ್ನಾಗಿದೆ. ಇನ್ನೊಂದೇನಪ್ಪ ಅಂದರೆ, ತೇರಿನ ಮೇಲೆ ಬಾಳೆಹಣ್ಣು ಎಸೆಯೋದು ವಾಡಿಕೆವಾಗಿದೆ. ನಮ್ಮ ಹುಡುಗರಂತೂ ಫುಲ್ ಎಂಜಾಯ್ ಮಾಡಿದ್ರು. ಎಲ್ಲಿ ನೋಡು ಬಾಳೆಹಣ್ಣು ಬೀಳ್ತಾ ಇತ್ತು. ಯಾರ್ಯಾರು ಈ ರಥೋತ್ಸವದಲ್ಲಿ ಪಾಲ್ಗೊಂಡಿದ್ರ ಮತ್ತೆ ನಿಮ್ಮ ಲಾಸ್ಟ್ ರಥೋತ್ಸವ ಯಾವುದು ಅನ್ನೋದು ಕಮೆಂಟ್ ಮಾಡಿ. ನಾವು ಟೆಂಪಲ್ ಒಳಗಡೆ ಕೂಡ ಹೋಗಿದ್ವಿ. ದೇವರ ಅಲಂಕಾರ, ಹೂವಿನ ಅಲಂಕಾರ ನೋಡಲು ಎರಡು ಕಣ್ ಸಾಲದು ಗುರು. ಈ ವಿಡಿಯೋ ಇಷ್ಟ ಆದಲ್ಲಿ ನಮ್ಮ ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. Thank you.